ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು ಸುದ್ದಿ ವಿಶೇಷ. ನಾನು ನಿಶಿತಾ ಕೆಂಪೇಗೌಡ. ಬಣ್ಣಕ್ಕಿಂತ ಬದುಕು ದೊಡ್ಡದು, ಇದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಇದೀಗ ಬಣ್ಣ ತಾರತಮ್ಯದ ಬೇಲಿ ಬೆಳೆದುಕೊಳ್ತಲೇ ಇದೆ, ಅದು ಹಾಗೆ ಹೋಗ್ತಲೇ ಇದೆ. ನಮ್ಮ ದೇಶದಲ್ಲಿ ಕಪ್ಪು ದೇವರನ್ನ ಪೂಜೆ ಮಾಡ್ತೀವಿ. ನಾವು ತಿನ್ನುವ ಅನ್ನವೂ ಕೂಡ ಕಪ್ಪು ಮಣ್ಣಿನಿಂದನೇ ಬಂದಿರೋದು. ಹೀಗಿರುವಾಗ ಇವತ್ತು ಸಿನಿಮಾ ರಂಗದಲ್ಲಿ ಮಿಂಚಬೇಕು ಅಂದ್ರೆ ದೈಹಿಕವಾಗಿ ಸದೃಢವಾಗಿರಬೇಕು, ಹೆಣ್ಣು ಮಕ್ಕಳು ತೆಳ್ಳಗೆ ಬೆಳ್ಳಗಿರಬೇಕು. ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಬ್ಯೂಟಿ ಮುಖ್ಯವಾಗ್ತಾ ಹೋಗ್ತಲೇ ಇದೆ. ಸಂತೋಷವಾಗಿ ಜೀವನ ಮಾಡೋದಕ್ಕಿಂತ ದೇಹದ ಸುಂದರತೆಯಿಂದ ಜೀವನವನ್ನ ಮಾಡೋದಕ್ಕೆ ಡಿಜಿಟಲ್ ಯುಗದ ಯುವಕರು ಸಜ್ಜಾಗ್ತಲೇ ಇದ್ದಾರೆ. ಹೀಗಿರುವಾಗ ಬಾಲಿವುಡ್ನಲ್ಲಿ ಸಾಕಷ್ಟು ಹೆಸರು ಮಾಡಿದ ಅಟ್ಲಿ ಅವರನ್ನ ಕಪಿಲ್ ಶರ್ಮಾ ಹೀಯಾಳಿಸಿದ್ದಾರೆ, ಕಪಿಯಂತೆ ವರ್ತಿಸಿದ್ದಾರೆ. ಅಂದ್ರೆ ಅವರನ್ನ ಒಂದು ಹೀಯಾಳಿಸಿ ಮಾತನಾಡಿ ಕಪಿಲ್ ಶರ್ಮಾ ಅವರು ಅಟ್ಲಿ ಅವರನ್ನ ಹೀಯಾಳಿಸಿರುವಂಥದ್ದು ಮತ್ತೆ ವರ್ತಿಸುವಂತ ರೀತಿ ಏನಿದೆ ಅದು ನಿಜಕ್ಕೂ ಒಂದು ರೀತಿ ವಿಷಾದಕರ. ಅಟ್ಲಿ ಅವರು ಇತ್ತೀಚೆಗೆ the great Indian Kapil ಶೋಗೆ ಆಗಮಿಸಿದ್ರು. ಈ ಶೋನಲ್ಲಿ ಕಪಿಲ್ ಅಟ್ಲಿ ಅವರನ್ನ ಅವಮಾನವನ್ನ ಮಾಡಿದ್ದಾರೆ. ಅಟ್ಲಿ ಅವರು ಖ್ಯಾತ ನಿರ್ದೇಶಕರ ಸಾಲಿನಲ್ಲಿ ಮುಂಚೂಣಿಯಲ್ಲಿ ನಿಲ್ತಾರೆ. ಅವರಿಗೆ ದೊಡ್ಡ ಮಟ್ಟದ ಜನಪ್ರಿಯತೆ ಕೂಡ ಸಿಕ್ಕಿದೆ. ಅವರ ಖ್ಯಾತಿ ಹೆಚ್ಚುತ್ತಲೇ ಹೋಗ್ತಲೇ ಇದೆ. ಬಾಲಿವುಡ್ನಲ್ಲೂ ಕೂಡ ಹೆಸರು ಮಾಡಿದ್ದಾರೆ ಅಟ್ಲಿ ಅವರು. ಈಗ ಅಟ್ಲಿ ಅವರ ದೇಹದ ಬಣ್ಣವನ್ನ ಇಟ್ಕೊಂಡು ಕಪಿಲ್ ಶರ್ಮಾ ಅವರು ಟೀಕೆಯನ್ನ ಮಾಡಿರುವಂಥದ್ದು. ಒಬ್ಬರನ್ನ ನಗ್ಸೋದಕ್ಕೆ ಮತ್ತೊಬ್ಬರನ್ನ ಅಳಿಸೋದು ಯಾವ ನ್ಯಾಯ? ಎತ್ತ ಸಾಕ್ತಾ ಇದೆ ಕಪಿಲ್ ಮನಸ್ಥಿತಿ. ಕಪಿಲ್ ಪ್ರಶ್ನೆಗೆ ಅವರು ಖಡಕ್ಕಾಗಿ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ನಗದೆ ಅಟ್ಲಿ ಪ್ರಶ್ನೆ ಕೇಳುವ ಭರದಲ್ಲಿ ಕಪಿಲ್ ಅಟ್ಲಿಗೆ ಟಾಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ರೀತಿ ಅವರ ಮಾತಿಗೆ ಅವರು ಟಾಂಗ್ ಅನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಒಂದ್ ಸ್ವಲ್ಪ ನೋಡೋಣ ಬನ್ನಿ. ಹಾಗಾದ್ರೆ ಬಣ್ಣವನ್ನ ಇಟ್ಕೊಂಡು ಹೀಯಾಳಿಸಿ ಮಾತನಾಡುವಂತ ಕಪಿಲ್ ಅವರ ಮನಸ್ಥಿತಿ ಯಾವ ರೀತಿ ಇದೆ?
ನಗದೆ ಅಟ್ಲಿ ಪ್ರಶ್ನೆ ಕೇಳುವ ಭರದಲ್ಲಿ ಕಪಿಲ್ ಅಟ್ಲಿಗೆ ಟಾಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅವರು ಕೇಳಿದಂತಹ ಪ್ರಶ್ನೆಗೆ ಯಾವುದೇ ರೀತಿಯಾದಂತಹ ನಗು ಮುಖದಿಂದ ಉತ್ತರವನ್ನ ಕೊಡದೆ ಅವರಿಗೆ ಯಾವ ರೀತಿ ಉತ್ತರವನ್ನ ಕೊಡಬೇಕೋ ಆ ರೀತಿಯಲ್ಲೇ ಟಾಂಗ್ ಅನ್ನ ಕೊಟ್ಟಿರುವಂಥದ್ದು. ಯಾವುದಾದರೂ ಸ್ಟಾರ್ನ ಮೊದಲ ಬಾರಿ ಭೇಟಿ ಮಾಡೋದಿಕ್ಕೆ ಹೋದಾಗ ಅಟ್ಲಿ ಎಲ್ಲಿ ಅಂತ ಕೇಳಿದ ಉದಾಹರಣೆ ಇದೆಯೇ ಅಂತ ನಗುತ್ತಲೇ ಕೇಳ್ತಾರೆ. ಆದ್ರೆ ಅಟ್ಲಿ ನಗಲಿಲ್ಲ. ಅಂದ್ರೆ ಈ ಒಂದು ಪ್ರಶ್ನೆಯನ್ನ ಕಪಿಲ್ ಶರ್ಮಾ ಅಟ್ಲಿ ಅವರು ಕೇಳ್ತಾರೆ. ಮೊದಲ ಬಾರಿ ಭೇಟಿ ಮಾಡೋದಿಕ್ಕೆ ಹೋದಾಗ ಅಟ್ಲಿ ಎಲ್ಲಿ ಅಂತ ಯಾರಾದ್ರೂ ಕೇಳಿದ ಉದಾಹರಣೆ ಏನಾದ್ರೂ ಇದೆಯಾ ಅಂತ ಆ ಒಂದು ಪ್ರಶ್ನೆಯನ್ನ ಕಪಿಲ್ ನಗುತ್ತಲೇ ಅಟ್ಲಿ ಅವರು ಕೇಳ್ತಾರೆ. ಆದ್ರೆ ಅಟ್ಲಿ ಅವರು ಆ ಪ್ರಶ್ನೆಗೆ ನಗಲಿಲ್ಲ. ನೀವು ಯಾವ ಅರ್ಥದಲ್ಲಿ ಪ್ರಶ್ನೆಯನ್ನ ಕೇಳಿದಿರಿ ಅನ್ನೋದು ನಂಗೆ ಅರ್ಥ ಆಗ್ಲಿಲ್ಲ ಅಂತನೂ ಕೂಡ ಅವ್ರು ಹೇಳಿಲ್ಲ. ನೀವು ಯಾವ ರೀತಿಯಲ್ಲಿ ಪ್ರಶ್ನೆಯನ್ನ ಕೇಳಿದ್ರಿ ಅನ್ನೋದು ನನ್ಗೆ ಅರ್ಥ ಆಯ್ತು, ನಾನು ಉತ್ತರಿಸೋದಕ್ಕೆ ಪ್ರಯತ್ನವನ್ನ ಕೂಡ ಪಡ್ತೀನಿ. ನಾನು AR ಮುರುಗದಾಸ್ಗೆ ಧನ್ಯವಾದವನ್ನ ಹೇಳಲೇಬೇಕು. ಅವರೇ ನನ್ನ ಮೊದಲ ಸಿನಿಮಾನ ನಿರ್ಮಾಣ ಮಾಡಿದ್ದು. ಅವರು ಸ್ಕ್ರಿಪ್ಟ್ ಕೇಳಿದ್ರು, ನಾನು ಹೇಗಿದ್ದೇನೆ ಅಂತ ನೋಡ್ಲಿಲ್ಲ. ಅವರು ನನ್ನ ಸ್ಕ್ರಿಪ್ಟ್ ಏನಿದೆ ಆ ಸ್ಕ್ರಿಪ್ಟ್ ರೇಷನ್ ಅನ್ನ ಕೇಳಿ ಇಷ್ಟಪಟ್ರು. ನಾವು ಹೇಗ್ ಕಾಣ್ತೇವೆ ಅನ್ನೋದ್ರ ಮೇಲೆ ಜಡ್ಜನ್ನ ಮಾಡಬಾರ್ದು, ನಮ್ಮ ಮನಸ್ಸನ್ನ ನೋಡಿ ಜಡ್ಜ್ ಮಾಡಬೇಕು ಅಂತ ಅಟ್ಲಿ ಕಪಿಲ್ ಕೇಳಿದಂಥ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿರುವಂಥದ್ದು. ಇನ್ನು ಅಟ್ಲಿ ಅವರ ಉತ್ತಮ ಮನಸ್ಥಿತಿ ಇಲ್ಲಿ ಎತ್ತು ಕಾಣ್ತಾ ಇದೆ. ಈ ಕಪಿಲ್ ಶರ್ಮಾ ಕೇಳಿದ ಪ್ರಶ್ನೆಯನ್ನ ಅನೇಕರು ಟೀಕೆಯನ್ನ ಕೂಡ ಮಾಡಿರುವಂಥದ್ದು. ಅಟ್ಲಿ ಅವರ ಬಣ್ಣ ನೋಡಿ ಈ ರೀತಿಯಲ್ಲಿ ಟೀಕೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನೇಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇದಕ್ಕೂ ಕೂಡ ಪರ ವಿರೋಧವಾಗಿ ಮಾತನಾಡ್ತಾ ಇರುವಂಥದ್ದು. ಅಟ್ಲಿ ಅವರು ಕೇಳಿರೋ ಪ್ರಶ್ನೆಗೆ ಒಂದಷ್ಟು ಜನ ನಕ್ಕಿ ಒಂದು ರೀತಿ ಅಪಹಾಸ್ಯವನ್ನ ಮಾಡ್ತಾ ಇದ್ರೆ, ಮತ್ತೊಂದಷ್ಟು ಜನ ಯಾಕೆ ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡಬೇಕಿತ್ತು ಅಂತ ಕೂಡ ಕೇಳೋರಿದ್ದಾರೆ. ಇನ್ನು ಕೆಲವರು ಕಪಿಲ್ ಶರ್ಮಾ ಕಡೆಯಿಂದ ಈ ರೀತಿಯ ಪ್ರಶ್ನೆಗಳು ಬರುತ್ತವೆ ಅಂದಾಗ ಅದರಲ್ಲಿ ಅಚ್ಚರಿ ಪಡುವಂಥದ್ದು ಯಾವುದೇ ವಿಚಾರ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಈ ವಿಚಾರದಲ್ಲಿ ಅವರ ಕ್ಷಮೆಯನ್ನ ಕೇಳಬೇಕು ಅಂತ ಅನೇಕರು ಕೂಡ ಆಗ್ರಹಿಸಿರೋದು ಬೆಳಕಿಗೆ ಬಂದಿದೆ. ಅಂದ್ರೆ ಬಣ್ಣದ ವಿಚಾರವಾಗಿ ಈ ರೀತಿಯಾಗಿ ಮಾತನಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಹಾಗಾದ್ರೆ? ಅಂದ್ರೆ ಅವರು ಇದೇ ರೀತಿಯಾದಂಥ ಪ್ರಶ್ನೆಯನ್ನ ಕೇಳ್ತಾರೆ ಅನ್ನೋದಾದ್ರೆ ಆ ಪ್ರಶ್ನೆ ಈವಾಗಲೂ ಕೂಡ ಅಟ್ಲಿಯವ್ರಿಗೂ ಕೂಡ ಕೇಳಿದ್ದಾರೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಆಶ್ಚರ್ಯ ಪಡಬೇಕಾಗಿರುವಂಥದ್ದು ಏನೂ ಇಲ್ಲ ಅನ್ನೋದು ಕೆಲವೊಂದಷ್ಟು ಜನರ ಮನಸ್ಸಿನ ಭಾವನೆ. ಮತ್ತೊಂದಷ್ಟು ಜನ ಯಾಕೆ ಈ ಒಂದು ಪ್ರಶ್ನೆಯನ್ನ ಕೇಳಬೇಕಾಗಿತ್ತು ಅನ್ನೋದು, ಮತ್ತೊಂದಷ್ಟು ಜನ ಅವ್ರು ಈ ಪ್ರಶ್ನೆಯನ್ನೇ ಕೇಳಬಾರ್ದಿತ್ತು ಅನ್ನೋದು. ಸೊ ಹಾಗಾಗಿ ಇತ್ತೀಚಿನ ಜನರ ಮನಸ್ಥಿತಿ ಯಾವ ರೀತಿಯಾಗಿ ಎಲ್ಲಿ ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಂದ್ರೆ ಈಗಿನ ಒಂದು ಮನಸ್ಥಿತಿ ಬಣ್ಣವನ್ನು ನೋಡಿ ಮನುಷ್ಯರನ್ನ ಅಳೆಯುವಂಥದ್ದ, ನೋಡೋದಕ್ಕೆ ಸುಂದರವಾಗಿದ್ರೆ ಮಾತ್ರ ಅವರು ಸಿನಿಮಾದಲ್ಲಿ ನಟಿಸ್ಬೇಕು, ಇಲ್ಲಾಂದ್ರೆ ನಟಿಸಬಾರ್ದು ಅನ್ನೋದು ಇವರು ಕೇಳಿರುವಂತಹ ಒಂದು ಪ್ರಶ್ನೆಯ ರೀತಿ ಆಗುತ್ತೆ. ಯಾಕಂದ್ರೆ ಕಲೆ ಅನ್ನೋದು ಬಣ್ಣದಿಂದ ಬಂದಿರೋದಿಲ್ಲ, ಅದು ಅವರವರ ಸಾಮರ್ಥ್ಯ. ಚೆನ್ನಾಗಿರೋರ್ಗೆಲ್ಲರಿಗೂ ಕೂಡ ಕಲೆ ಒಲ್ದಿರೋಲ್ಲ. ಕಲೆ ಯಾವತ್ತೂ ಅಂದ ಚಂದವನ್ನ ನೋಡಿ ಒಬ್ಬ ಮನುಷ್ಯನಿಗೆ ಒಲಿಯೋದಿಲ್ಲ. ಈ ರೀತಿಯಾಗಿ ಒಂದು ಪ್ರಶ್ನೆಯನ್ನ ಎಲ್ಲರ ಮುಂದೆ ಒಬ್ಬ ನಟರಿಗೆ ಕೇಳುವಂಥದ್ದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸಮಂಜಸವಾದದ್ದು? ಅದು ಒಂದು ಹಾಸ್ಯದ ರೀತಿಯಲ್ಲಿ ಪ್ರಶ್ನೆಯನ್ನೇ ಕೇಳಿರುವಂಥದ್ದು ಇವರು. ಆದರೆ ಅದನ್ನು ಯಾವುದನ್ನೂ ಕೂಡ ಮನಸ್ಸಿಗೆ ಹಾಕೊಳ್ಳದೆ ಅವ್ರಿಗೆ ಯಾವ ರೀತಿ ಉತ್ತರವನ್ನ ಕೊಡಬೇಕು ಅದೇ ರೀತಿ ಅಟ್ಲಿ ಅವರು ಕಪಿಲ್ಗೆ ಉತ್ತರವನ್ನ ಕೊಟ್ಟಿರುವಂಥದ್ದು. ಅಂದ್ರೆ ಕೆಲವರಿಗೆ ಏನಾಗಿದೆ, ಇವರು ಪ್ರಶ್ನೆ ಕೇಳುವ ರೀತಿಯೇ ಹೀಗಿರುತ್ತೆ, ಹಾಗಾಗಿ ನಾವೇನು ಬೇರೆ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವೊಂದಷ್ಟು ಜನರು ಅಭಿಪ್ರಾಯ ಕೂಡ ಆಗಿದೆ. ಹೇಳಿದ್ದು ಅಂದ್ರೆ ಒಂದು ಸಿನಿಮಾ ಕಲೆ ವಿಚಾರದಲ್ಲೂ ಕೂಡ ಈ ರೀತಿ ಬಣ್ಣದ ತಾರತಮ್ಯ ಬರೋದು ಎಷ್ಟರ ಮಟ್ಟಿಗೆ ಸರಿ? ಹಾಗಾದ್ರೆ ಬಣ್ಣ ಒಂದೇ ಮುಖ್ಯನಾ? ಈ ಒಂದು ವಿಚಾರದ ಬಗ್ಗೆ ಮತ್ತೊಂದಷ್ಟು ಮಾತನಾಡೋದಕ್ಕೆ ನಮ್ಮ ಜೊತೆ ನಮ್ಮ ಪ್ರತಿನಿಧಿ ಅಂದಾನಿ ಅವರಿದ್ದಾರೆ. ಅವ್ರ ಹತ್ರ ಮತ್ತೊಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ಳೋಣ. ಹಲೋ
ಹಲೋ,
ಅಂದಾನಿ ಅವರೇ, ಇವಾಗ ಈ ಒಂದು ಇಂಟರ್ವ್ಯೂ ಸಮಯದಲ್ಲಿ ಇವರು ಏನೊಂದು ಪ್ರಶ್ನೆಯನ್ನ ಕೇಳಿದ್ದಾರೆ ಕಪಿಲ್ ಅವರು ಅಟ್ಲಿ ಅವ್ರಿಗೆ, ಅದು ಎಷ್ಟರ ಮಟ್ಟಿಗೆ ಸರಿ? ಅಂದ್ರೆ ಕೆಲವರ ಅಭಿಪ್ರಾಯ ಏನು, ಅವರು ಮಾತನಾಡುವಂತ ರೀತಿಯೇ ಹಾಗೆ, ಅವರಿಂದ ಬೇರೆ ಏನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಕೆಲವೊಂದಷ್ಟು ಜನ ಏನ್ ಹೇಳ್ತಾರೆ, ಆ ರೀತಿ ಪ್ರಶ್ನೆನೇ ಕೇಳಬಾರ್ದು, ಬಣ್ಣದ ಒಂದು ವಿಚಾರವನ್ನ ಇಟ್ಕೊಂಡು ಪ್ರಶ್ನೆ ಮಾಡೋದು ತುಂಬಾ ತಪ್ಪು ಅಂತ. ಇದು ಯಾವ ತರ ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಸಮಾಜ? ಬಣ್ಣ ಇದ್ರೆ ಮಾತ್ರ ಕಲೆ ಇರ್ಬೇಕು ಅಂತಾರ, ಅಂತವ್ರಿಗೆ ಮಾತ್ರ ಅವಕಾಶ ಸಿಗ್ಬೇಕು ಅಂತನಾ, ಹೇಗೆ?
ಈಗ ಆ ರೀತಿ ಯೋಚನೆ ಮಾಡಕ್ ಹೋದ್ರೆ ಮೊದಲನೇದಾಗಿ ಕಪಿಲ್ ಇದೇ ತರದ ಕಾಮಿಡಿಗಳನ್ನ ಇದನ್ನೇ ಕಾಮಿಡಿ ಅಂತ ಅನ್ಕೊಂಡು ಹಾಸ್ಯ ಅಪಹಾಸ್ಯ ಮಾಡ್ಕೊಂಡೇ ಬಂದಿದ್ದಾರೆ.
ಹ್ಮ್
ಹಾಸ್ಯ ಶುದ್ಧತೆಯಿಂದ ಇರ್ತದೆ ಹಾಸ್ಯ. ನೀವು ನಮ್ಮ ಹಳೆಯ ಚಿತ್ರದಲ್ಲಿ ನರಸಿಂಹರಾಜು ಅವ್ರು ಬರೀತಾ ಇದ್ರು, ನರಸಿಂಹರಾಜು ಅವ್ರು ಮಾಡ್ತಾ ಇದ್ರು, ಅದನ್ನ ನೋಡಿದಿರ.
ಹ್ಮ್ ಹೌದು.
ಅದ್ರಲ್ಲಿ ಅದು ಶುದ್ಧ ಹಾಸ್ಯ. ಈ ಕಪಿಲ್ ಶರ್ಮಾ ಏನು ಅಂತಂದ್ರೆ ಅವರ ಟೀಮ್ ಅಲ್ಲಿ ಪ್ರತಿಯೊಬ್ರು ಯಾವ್ದು ಕಪಿಲ್ ಶರ್ಮಾ ಶೋ ಅಂತ ಆ ಟೀಮ್ ನಲ್ಲಿ ಇರುವಂತಹ 10 ಜನಗಳಿಗೆ ಒಂದೊಂದನ್ನ ಅಂದ್ರೆ ದೇಹದ ಒಂದೊಂದು ಊನತೆಗಳನ್ನ ತೋರಿಸಿ ತೋರಿಸಿ ತೋರಿಸಿ, ಈಗ ದಪ್ಪಕ್ಕಿರೋರ್ಗೆ ಮೋಟ, ನಿನ್ಗೆ ಕತ್ತೆ ಇಲ್ಲ ಕುತ್ತಿಗೆ ಇಲ್ಲ, ಗರ್ದನ್ಕೆ ಬಿನ ಸಿರ್ ಹೇ ತೆರಾ ಅಂತ ಆ ತರ ಆಡ್ಕೋತಾರೆ.
ಹ್ಮ್ ಹ್ಮ್
ಸುಮೋನಾ ಚಕ್ರವರ್ತಿಗೆ ನಿನ್ಗೆ ತುಟಿ ನಿನ್ ಕಪ್ಪೆ ತರ ಇದೆ, ಮಂಡುಕ ತರ ಇದೆ, ತುಟಿನೇ ನಿಮ್ದು ಒಂದು ದೇಶ ಆಗುತ್ತೆ, ಈ ತರ ಆಡ್ಕೋತಾರೆ. ಆ ಪ್ರತಿಯೊಂದು ಸುನಿಲ್ ಗ್ರೋವರ್ನು ಕೂಡ ಡಾಕ್ಟರ್ ಗುಲಾಟಿ ಅಂತ ಮಾಡೋದು, ಆ ತರ ಅವ್ರನ್ನು ಆಡ್ಕೊಳ್ಳೋದು, ಅವ್ರ ಕ್ಯಾರೆಕ್ಟರ್ನೇ ವಿಚಿತ್ರ ಮಾಡಿ ಆಡ್ಕೊಳ್ಳೋದು.
ಹ್ಮ್
ಈಗ ಪ್ರತಿಯೊಬ್ಬರು ಲೇಡೀಸ್ ಜೆಂಟ್ಸ್ ಅಲ್ಲಿರೋರೆಲ್ಲ ಸುಮೋನಾ ಚಕ್ರವರ್ತಿ ಬಿಟ್ಟು ಕಪಿಲ್ ಶರ್ಮಾ ಶೋ ಅಲ್ಲಿ ಇರುವಂತ ಗಂಡಸರೆಲ್ಲ ಹೆಂಗಸರು ಮಾಡ್ತಾರೆ.
ಹ್ಮ್
ಈ ತರ ಆ ಶಾರುಖ್ ಖಾನ್ ಮಾಡೋದು, ಸಲ್ಮಾನ್ ಖಾನ್ ಮಾಡೋದು, ಸಲ್ಮಾನ್ ಖಾನ್ ತರ ಮಾತಾಡ್ಸಿ ಅಣಕಿಸ್ಕೊಳ್ಳೋದು, ಇದರ ಅಣಕಿಸ್ಕೊಳ್ಳೋದೇ ಒಂದು ಕಾಮಿಡಿ ಅಂತ ಮಾಡ್ಕೊಂಡಿದ್ದಾರೆ ಆಕ್ಚುಲಿ ಯಾರು ಕಪಿಲ್ ಶರ್ಮಾ.
ಹ್ಮ್ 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 ಹ್ಮ್
ಅದಕ್ಕೆ ಮಿಗಿಲಾಗಿ ಏನಂದ್ರೆ ಒಂದು ಒಳ್ಳೆ ಕಾಮಿಡಿ ಶೋ, ಈ ಪ್ರಪಂಚದಲ್ಲಿ ಅತಿ ಹೆಚ್ಚು TRP ಇರುವಂತಹ ಶೋ. ಅದನ್ನ ಎಲ್ಲ ಒಂದ್ ಕಡೆ ಒಪ್ಕೊಳ್ಳೋದಾದ್ರೆ, ಇನ್ನೊಂದ್ ಕಡೆ ಏನು ಅಂತಂದ್ರೆ ಈ ತರ ಅಣಕಿಸ್ಕೊಳ್ಳೋದು.
ಹ್ಮ್
ಈಗ ಕೆಲವರು ಹಂಗೆ, ಈಗ ಅಟ್ಲಿಯವರು ಕೂಡ ತುಂಬಾ ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ, ನೀವೇನಿದ್ರು ಹೃದಯದಿಂದ ನೋಡಿ, ನೀವು ಕಣ್ಣಿಂದ ನೋಡ್ಬೇಡಿ ಅಂತ, ಏನು ಹುಡುಕ್ತೀರಾ ಅನ್ನುವಂಥದ್ದೇನು ಕಾಮೆಂಟ್ ಮಾಡಿದ್ರು ಅಟ್ಲಿ.
ಹ್ಮ್
ಹೌದು, ಅಟ್ಲಿ ಅವರು ಕಪ್ಪಗಿದ್ದಾರೆ ಅನ್ನುವಂಥದ್ದಷ್ಟೇ. ನಮ್ಮ ದ್ರಾವಿಡರು ಮತ್ತೆ ದಕ್ಷಿಣ ಭಾರತದವರು ಕಲರ್ ಅಲ್ಲಿ ಕಪ್ಪೆ ಇರ್ತದೆ. ಬಟ್ ಬುದ್ಧಿವಂತಿಕೆನಲ್ಲಿ ಹೇಳ್ಬೇಕು ಅಂತಂತಂದ್ರೆ, ಈಗ ಅಟ್ಲಿಗೆ ಅಟ್ಲಿ ಕಾಲ್ ಶೀಟ್ ಕಾಯೋಂತ ಎಷ್ಟೋ ಜನ ಬಾಲಿವುಡ್ ಟಾಪ್ ಆಕ್ಟರ್ಗಳು ಅಟ್ಲಿ ಕಾಲ್ ಶೀಟ್ ಕಾಯ್ತಿದ್ದಾರೆ.
ಹ್ಮ್
ಅಟ್ಲಿ ಅಷ್ಟೇ ಎಷ್ಟು ಅಂತಂದ್ರೆ ಕಪಿಲ್ ಶರ್ಮಾ ಶೋಗೆ, ಕಪಿಲ್ ಶರ್ಮಾ ಶೋ ಇನ್ವೈಟ್ ಮಾಡ್ತಾರೆ ಅಟ್ಲಿನ ಅಂತಂದ್ರೆ ಅಟ್ಲಿ ಅವ್ರು ಯಾವ ಲೆವೆಲ್ ಬೆಳೆದಿದ್ದಾರೆ ಅನ್ನುವಂಥದ್ದು ನಾವು ನೋಡ್ಬೇಕಾಗತ್ತೆ.
ಹ್ಮ್ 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 ಹೌದು.
ಈ ಅಟ್ಲಿನೇ ಆಗ್ಲಿ, ಮುರುಗದಾಸೆ ಆಗ್ಲಿ, ನಮ್ಮ ಸೌತ್ ಇಂಡಿಯಾದಲ್ಲಿರುವಂತಹ ಕಪ್ಪು ಕಪ್ಪು ಡೈರೆಕ್ಟರ್ಗಳೇ ಆಗ್ಲಿ, ಅವರು ಕಪಿಲ್ ಶರ್ಮಾ ಶೋ ಮೀರಿ ಬೆಳೆದಿದ್ದಾರೆ ಅನ್ನುವಂಥದ್ದು.
ಹ್ಮ್ ಹ್ಮ್
ಕಪಿಲ್ ಶರ್ಮಾಗೆ ಒಂದು ಆಡ್ಕೊಳ್ಳುವಂತ ಸ್ವಭಾವ, ಆ ಸ್ವಭಾವನೇ ಅವ್ರ ಕಾಮಿಡಿ ಅಂತ ಜನಗಳು ಕೂಡ ಕೆಲವೊಬ್ರು ಒಪ್ಕೊಂಡಿದ್ದಾರೆ, ಕೆಲವೊಬ್ರು ಇದ್ರ ಬಗ್ಗೆ ಆಗಾಗ ಆಕ್ಷೇಪಣೆಗಳನ್ನ ತೆಗ್ದಿದ್ದಾರೆ, ಕೆಲವರು ಆಗಾಗ ಬೈದಿದ್ದಾರೆ.
ಹ್ಮ್
ನಾನಾ ಪಾಟೇಕರ್ ಅಂತವರೆಲ್ಲ ಈ ತರದ ಆಡ್ಕೋಬೇಕಾದ್ರೆ ಬೈದಿದ್ದಾರೆ.
ಹ್ಮ್ ಹ್ಮ್
ಅವರು ಅವ್ರ ವ್ಯಕ್ತಿತ್ವ ಆಗ್ಲಿಕ್ಕೆ ಎಷ್ಟೋ ವರ್ಷಗಳು ತಗೊಂಡಿರ್ತದೆ. ಒಬ್ಬ ಶಾರುಖ್ ಖಾನ್ ಆಗ್ಲಿಕ್ಕೆ ಎಷ್ಟೋ ವ್ಯಕ್ತಿತ್ವ, ನೀ 5 ನಿಮಿಷದಲ್ಲಿ ಆಡ್ಕೊಬಿಡ್ತೀಯಾ, ಆಡ್ಕೋಬಾರ್ದು ಅನ್ನುವಂಥದ್ದನ್ನ ನಾನಾ ಪಾಟೇಕರ್ ಅವರು ಅವ್ರಿಗೆ ಒಂದು ಶೋನಲ್ಲಿ ಹೇಳಿದ್ದಾರೆ.
ಹ್ಮ್
ಸೊ ಈ ತರದ ಘಟನೆಗಳು ತುಂಬಾ ನಡೆದಿವೆ ನಿಶ್ಚಿತ.
ಹ್ಮ್ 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 ಅಂದ್ರೆ ಇವಾಗ ಇವ್ರು ಹೇಳೋ ಪ್ರಕಾರ ಅದು ತಮಾಷೆಗಾಗಿರ್ಲಿ ಇನ್ನೊಂದಾಗಿರ್ಲಿ, ಒಬ್ಬ ವ್ಯಕ್ತಿ ಮುಂದೆ ಆ ರೀತಿ ಮಾತನಾಡೋದು ಅದು ತಮಾಷೆಗಾಗಿದ್ರು ಆ ಕ್ಷಣಕ್ಕೆ ಎಂಥವ್ರಿಗಾದ್ರೂ ಬೇಸರ ಆಗುವಂಥದ್ದು ಸಹಜ. ಇವಾಗ ಬಣ್ಣ ಇದ್ರೆ ಈಗ ಒಂದಷ್ಟು ನಾವು ನೋಡ್ತಾ ಇರೋ ರೀತಿಲೂ ಹಾಗೆ ಇದೆ. ಕೆಲವೊಂದಷ್ಟು ಇಂಡಸ್ಟ್ರಿಯಲ್ಲಿ ಕೆಲವೊಂದಷ್ಟು ಜನ ರಿಜೆಕ್ಟ್ ಆಗಿ ಯಾರು ಬಂದಿರ್ತಾರೆ ಅವ್ರು ಕೆಲವೊಂದಷ್ಟು ಇಂಟರ್ವ್ಯೂ ಆದಾಗ ಬೇರೆ ಎಲ್ಲೋ ಚಾನ್ಸ್ ಸಿಕ್ತಾಗ ಅವ್ರು ಮಾತಾಡೋದನ್ನ ಕೂಡ ಕೇಳಿದೀವಿ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಾದ್ರೂ ಆಗಿರ್ಬೋದು, ಬೇರೆ ಇಂಡಸ್ಟ್ರಿಗಳಲ್ಲಾದ್ರೂ ಆಗಿರ್ಬೋದು. ಅಂದ್ರೆ ನೋಡೋದಿಕ್ಕೆ ಚೆನ್ನಾಗಿರ್ಬೇಕು, ಚೆನ್ನಾಗಿಲ್ಲ ಅಂದ್ರೆ ಅವಕಾಶಗಳು ಸಿಗೋದಿಲ್ಲ. ಸ್ವಲ್ಪ ಏನಾದ್ರೂ ಬಣ್ಣದಲ್ಲಿ ವ್ಯತ್ಯಾಸ ಆಗಿದ್ರೆ, ಕಪ್ಪಗಿದ್ರೆ ಅವ್ರಿಗೆ ಅಂಥವ್ರು ಎಷ್ಟೊಂದ್ ಸಲ ಎಷ್ಟೋ ಒಂದು ಅವಕಾಶಗಳಲ್ಲಿ ಆಡಿಷನ್ಗೆ ಹೋದಾಗ ರಿಜೆಕ್ಟ್ ಆಗಿರುವಂತದ್ದು ಇದೆ. ಅಂದ್ರೆ ಬಣ್ಣ ಒಂದೇ ಮುಖ್ಯ ಆಗುತ್ತೆ, ಅವರಲ್ಲಿ ಇರುವಂತ ಕಲೆ ಏನಿದೆ ಅದನ್ನ ಫಸ್ಟೇನೆ ಅವ್ರು ಆಡಿಷನ್ ಮಾಡಿ ಆ ಮೂಲಕ ಅವರಲ್ಲಿ ಇರುವಂತ ಕಲೆ ಹೊರ ಬರುತ್ತೆ. ಅದನ್ನ ನೋಡೋದಕ್ಕಿಂತ ಮುಂಚೆನೆ ಡೈರೆಕ್ಟ್ ಅವರನ್ನ ನೋಡಿ ಅವರ ಬಣ್ಣದಿಂದ ಅವ್ರ ಹತ್ರ ಕಲೆ ಇಲ್ಲ ಅನ್ನೋದನ್ನ ಯಾವ ರೀತಿಯಾಗಿ ನಿರ್ಧಾರ ಮಾಡ್ತಾರೆ?
ಅವ್ರು ಕಲೆ ಇಲ್ಲ ಅನ್ನುವಂಥದ್ದು ಏನು ನಿರ್ಧಾರ ಮಾಡಿಲ್ಲ. ಅವ್ರು ನಿಮ್ಮನ್ನ ಹೇಗ್ ಗುರ್ತಿಡಿತಾರೆ, ಒಳಗಡೆ ಬರ್ತವೆ, ನೀವು ಕಾಣಿಸಲ್ಲ, ಕತ್ಲೆಯಲ್ಲಿ ಕಾಣಿಸಲ್ಲ ನೀವು ಅನ್ನುವಂಥದ್ದು ಒಂದು ಇನ್ನೊಂದ್ ತರದ ಶೈಲಿಯಲ್ಲಿ ಹೇಳ್ದ ಕಪಿಲ್ ಶರ್ಮಾ.
ಹ್ಮ್
ಅದನ್ನ ಅರ್ಥ ಮಾಡ್ಕೊಂಡ್ರು. ನೀವ್ ಹೆಂಗ್ ನೀವ್ ಏನ್ ಕೇಳ್ತಿದ್ದೀರಾ, ಹೆಂಗ್ ಹೇಳ್ತಿದ್ದೀರಾ ಅಂತ ನನಗೆ ಗೊತ್ತು ಸರ್, ನಿಮ್ಮ ಒರಿಜಿನಲ್ ಪ್ರಶ್ನೆಯ ಮೂಲ ತತ್ವ ಏನು ಅನ್ನೋದು ನಂಗೆ ಗೊತ್ತು, ಮೂಲ ಉದ್ದೇಶ ಏನು, ಅಲ್ಲಿ ನಾನು ಕಪ್ಪಿದ್ದೀನಿ ಅನ್ನುವಂಥದ್ದನ್ನ ನೀವು ಒತ್ತಿ ಹೇಳ್ತಾ ಇದ್ದೀರಾ ಅನ್ನೋದಕ್ಕೆ ಅವ್ರಿಗೆ ಸರಿಯಾಗಿ ಉತ್ತರ ಕೊಟ್ರು.
ಹ್ಮ್ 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 ಹ್ಮ್
ನೀವೇನೇ ನೋಡೋದಿದ್ರು ಹೃದಯದಿಂದ ನೋಡಿ, ಕಣ್ಣಿಂದ ನೋಡ್ಬೇಡಿ.
ಹ್ಮ್ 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 ಹ್ಮ್
ಯಾರನ್ನಾದ್ರು ವ್ಯಕ್ತಿನ ನೋಡೋದಿದ್ರೆ ನೀವು ಹೃದಯದಿಂದ ನೋಡಿ ಅನ್ನುವಂತ ಉತ್ತರ ಕೊಟ್ರು. ಇದೇ ಕಪಿಲ್ ಶರ್ಮಾ ಶೋ ದಕ್ಷಿಣದವ್ರನ್ನ ಒಂದು ತರದಲ್ಲಿ ಟೀಸ್ ಮಾಡಕ್ ಹೋಗಿ ಒಂದು ನಮ್ಮ ಸುದೀಪ್ ಅವ್ರ ಕೈಲಿಂದ ಆಗ್ಲಿ, ನಮ್ಮ ಗಣೇಶ್ ಅವರಾಗ್ಲಿ, ನಮ್ಮ ಕಪಿಲ್ ಶರ್ಮಾ ಶೋಗ್ ಹೋಗಿದಾಗ ಕಪಿಲ್ ಶರ್ಮಾ ಶೋ ದಕ್ಷಿಣದವ್ರು ಯಾವ ತರ, ಅದ್ರ ಕನ್ನಡದವ್ರು ಯಾವ ತರ ಉತ್ತರ ಕೊಡ್ತಾರೆ ಅಂತ ನಮ್ಮ ಸುದೀಪ್ ಅವರು ಉತ್ತರ ಕೊಟ್ಟಾಗ ಅವ್ರಿಗೆ ಗೊತ್ತಾಗಿದೆ.
ಹ್ಮ್ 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 ಹೌದು.
ಅದಲ್ದೇನೆ ದಕ್ಷಿಣದವ್ರು ಯಾವ ತರ ಉತ್ತರ ಕೊಡ್ತಾರೆ ಅನ್ನುವಂಥದ್ದು RRR ಸಿನಿಮಾದಲ್ಲೇ ಆಗ್ಲಿ, ರಾಜಮೌಳಿ ಅವ್ರದ್ದು ಅಥವಾ ಪ್ರಭಾಸ್ ಹೋಗಿದಾಗ್ಲೇ ಆಗ್ಲಿ, ಆ ಟೈಮಲ್ಲೂ ಕೂಡ ದಕ್ಷಿಣದವ್ರು ಎಷ್ಟು ತೀಕ್ಷ್ಣವಾಗಿ ಕಪಿಲ್ ಶರ್ಮಾ ಈ ಆಡ್ಕೋತಾನೆ, ಈ ಆಡ್ಕೊಳ್ಳೋದನ್ನ ನಾವು ಆಡ್ಕೊಳ್ಳೋದಕ್ಕೆ ಒಳಪಡಬಾರ್ದು ಅನ್ನುವಂತ ಉತ್ತರಗಳನ್ನ ಅವರು ಕೊಟ್ಟಿದ್ರು. ಅದೇ ರೀತಿ ಅಟ್ಲಿ ಕೊಟ್ಟಿದ್ದಾರೆ.
ಹ್ಮ್
ಆದ್ರೆ ಬಣ್ಣನ ಆಡ್ಕೊಳ್ಳೋದು ಅದು ಶುದ್ಧ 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 ತಪ್ಪು.
ಹ್ಮ್ ಹ್ಮ್
ಬಣ್ಣನ ಆಡ್ಕೋಬಾರ್ದಾಗಿತ್ತು ಅವರು.
ಹೌದು.
ಯಾಕಂದ್ರೆ ಬಣ್ಣ ಅನ್ನೋದು ಈ ಕಲೆ ಅನ್ನೋದು ಅಥವಾ ಕಲೆ ಅಥವಾ ಫಿಟ್ನೆಸ್, ಆ ಬಣ್ಣ, ಹೈಟು, ಈ ತರದ್ದೆಲ್ಲ ನಾವೇನು ಕೇಳ್ಕೊಂಡು ಬಂದಿರೋದಲ್ಲ. ನಂಗೆ ಇಷ್ಟೇ ಹೈಟ್ ಬೇಕು, ಇಷ್ಟೇ ಕಲರ್ ಬೇಕು ಅಂತ ಕೇಳ್ಕೊಂಡು ಬಂದಿರೋದಲ್ಲ ನಾವು.
ಹ್ಮ್
ಅದು ದೇವರು ಕೊಟ್ಟಂತದ್ದು ಆ ಸೃಷ್ಟಿ. ಅಟ್ಲಿ ಅವ್ರ ಕಲೆಗೂ ಯೋಚನೆ ಮಾಡಕ್ ಹೋದ್ರೆ ಅಟ್ಲಿ 10 ವರ್ಷದ ಕೆಳಗಡೆ ಯಾವ ಅಟ್ಲಿ ಇದ್ರು, 10 ವರ್ಷದ ನಂತರ ಯಾವ ಅಟ್ಲಿ ಇದ್ರು, ಅವ್ರು ಮಾಡಿರೋ ಅಷ್ಟು ಸಿನಿಮಾಗಳು ಬ್ಲಾಕ್ ಬಸ್ಟರ್ ಸಿನಿಮಾಗಳು, ಫ್ಲಾಪ್ ಇಲ್ಲ ಅಷ್ಟು ಸಿನಿಮಾಗಳು.
ಹ್ಮ್
ಒಂದು ಶಾರುಖ್ ಖಾನ್ ಕರೆದು ಮನೆಗ್ ಕರೆದು ಕತೆ ಕೇಳಿ ಶಾರುಖ್ ಖಾನ್ ಪ್ರೊಡ್ಯೂಸ್ ಮಾಡ್ತಾರೆ ಅಂತಂದ್ರೆ ಆ ಅಟ್ಲಿ ಟ್ಯಾಲೆಂಟ್ ಏನು ಅಂತ ನೋಡುವಂಥದ್ದು.
ಹೌದು. ಹ್ಮ್ ಹ್ಮ್
ಶಾರುಖ್ ಖಾನ್ ಮುಳುಗೋಗಿ ಹೋಗಿದ್ದ, ಕೆಳಗಡೆ ಬಿದ್ದೋಗಿದ್ದ, ಎದ್ದೇಳಕ್ ಕಷ್ಟಪಡ್ತಿದ್ದಂತ ಟೈಮ್ ನಲ್ಲಿ ಕಲೆಕ್ಷನ್ ನಂಬರ್ 1 ಕಲೆಕ್ಷನ್ ಮೂವಿ ಮಾಡ್ಕೊಟ್ಟಿದ್ದು ಅಟ್ಲಿ.
ಹ್ಮ್
ಬಾಲಿವುಡ್ ಅಲ್ಲ ಅಥವಾ ಬಿಳಿ ಇರಲ್ಲ, ಅಟ್ಲಿ ಮಾಡ್ಕೊಟ್ರು.
ಹ್ಮ್
ಸೊ ಇಂಥ ಒಂದು ವಿಚಾರಕ್ಕೆ ಹೋದ್ರೆ ಕಲರ್ ಬಗ್ಗೆ ಮಾತಾಡ್ಲೇಬಾರ್ದಾಗಿತ್ತು, ಎಸ್ಪೆಷಲಿ ಕಪಿಲ್ ಶರ್ಮಾ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ನಾವು ಎಷ್ಟು ಹೇಳಿದ್ರು ಕಪಿಲ್ ಶರ್ಮಾ ಇದೇ ತರ ಕಾಮಿಡಿ ಮಾಡ್ಕೊಂಡು ಆ ಶೋ ಕ್ಲಿಕ್ ಆಗಿದೆ. ಒಂದಲ್ಲ ಒಂದು ದಿನ ಏನು ಅಂತಂದ್ರೆ ಏನು ಅಂಗಊನತೆನೇ ಆಗ್ಲಿ ಅಥವಾ ಬಣ್ಣನೇ ಆಗ್ಲಿ, ಈ ತರ ಆ ಲೋಪದೋಷಗಳನ್ನ, ದೇಹದ ಲೋಪದೋಷಗಳನ್ನ ಎತ್ತಿ ಆಡಿ ಅದನ್ನ ಕಾಮಿಡಿ ಮಾಡುವಂಥದ್ದು ಎಲ್ಲ ಒಂದಿನ ನಿಲ್ಲಿಸ್ತಾರೆ. ಇಂಥದ್ದೊಂದು ಬಿಸಿ ಅವಾಗವಾಗ ಮುಟ್ತಾ ಇರ್ಬೇಕು ನಿಶ್ಚಿತ ಅವರೇ. ಈಗ ನಾವೇನ್ ಮಾಡ್ತೀವಿ ಸುದ್ದಿ ತಲುಪುತ್ತೂ ಬಿಡುತ್ತ, ಒಟ್ನಲ್ಲಿ ಒಂದು ಪ್ರಯತ್ನ ಆಗಿದೆ ಅಂತಂದ್ರೆ ಇನ್ನೊಂದ್ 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 ಪ್ರಯತ್ನ ಆಗಿದೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧಗಳು ಕೂಡ ಬರ್ತಾ ಇವೆ. ಬಟ್ ವಿರೋಧನ ಅವರು ಕಮೆಂಟ್ಸ್ ಗಳಲ್ಲಿ, ವಿರೋಧ ಕಮೆಂಟ್ಸ್ ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಕಪ್ಪು ಬಣ್ಣದಿರೋರ್ದು ಎಷ್ಟು ಜನದ್ದು ನನ್ಗೆ ನನ್ ಮೇಲೆ ಈ ತರದ ಆರೋಪಗಳು ಬರ್ತಿವೆ, ನಾನು ಹೇಗಿರ್ಬೇಕು, ನಾನು ನೆಕ್ಸ್ಟ್ ಹೇಗ್ ಮಾಡ್ಬೇಕು, ಅಥವಾ ಅವ್ರ ಟ್ಯಾಲೆಂಟ್ ಅಲ್ಲಿ ಕರ್ಸೋದೇ ಅವ್ರ ಟ್ಯಾಲೆಂಟ್ ಇದೆ ಅಂತ, ಕಪ್ಪಿಗಿದ್ದಾರೆ ಅಂತ ಏನು ಕರ್ಸಿಲ್ಲ, ಟ್ಯಾಲೆಂಟ್ ಅಂತ ಕರ್ಸಿದಾರೆ.
ಹ್ಮ್
ಟ್ಯಾಲೆಂಟ್ ಬಗ್ಗೆ ಮಾತಾಡ್ಬೇಕು. ಕಪ್ಪುಗೆ ಅಂತ ಕೆಲವರು ಅವರನ್ನ ಅವರೇ ಮಾತಾಡ್ಕೋತಾರೆ, ನಾನು ಕಪ್ಪಗಿದ್ದೀನಿ, ನಾನು ಕುಳ್ಳಕ್ಕಿದ್ದೀನಿ, ನನ್ನನ್ನ ಇದ್ ಮಾಡ್ತಾರೆ ಅಂತ ಅವ್ರನ್ನ ಅವರೇ ಮಾಡ್ಕೊಳ್ಳೋದು ಬೇರೆ ತರ.
ಹ್ಮ್
ನನ್ನ ಕಾಲ್ ನಡೆಯೋಕೆ ಸರಿಯಾಗಿಲ್ಲ, ನನ್ ಮೋಟ ಅಂತ ಅವ್ರು ಅವರೇ ಮಾಡ್ಕೊಳ್ಳೋದು ಸರಿ. ಇವರು ಅದನ್ನ ಎತ್ಕೊಟ್ಟು ಮಾಡ್ಸೋದಿದೆಯಲ್ಲ, ಎತ್ತಿಸೋದಿದೆಯಲ್ಲ, ಕಪಿಲ್ ಶರ್ಮಾ ಶೋನಲ್ಲಿ ಇದು ಹೆಚ್ಚು ನಡೀತದೆ.
ಹ್ಮ್.
ಇದು ಒಂದಲ್ಲ ಒಂದ್ ದಿವಸ ಕಪಿಲ್ ಶರ್ಮಾ ಶೋಗೆ ಬಿಸಿ ಮುಟ್ಟಿ ಇದನ್ನ ನಿಲ್ಲಿಸ್ಬೇಕು, ಆತ ಮಾತಾಡ್ಬಾರ್ದು ಆತರ.
ಅಂದ್ರೆ ಇವಾಗ ಜನರಲ್ ಆಗಿ ಏನ್ ಹೇಳ್ತೀರಾ ಅಂದ್ರೆ, ಇವಾಗ ಇಂಡಸ್ಟ್ರಿಗಳಲ್ಲಿ ಬೆಲೆ ಮುಖ್ಯನಾ, ಸಾರಿ ಕಲೆಗಿರುವಂತ ಬೆಲೆ ಮುಖ್ಯನಾ, ಇಲ್ಲ ಅವ್ರ ಬಣ್ಣಕ್ಕೆ ಏನು ಅದು ಬಣ್ಣ ಮುಖ್ಯನಾ? ನಾರ್ಮಲ್ ಆಗಿ ಎಲ್ಲಾ ಇಂಡಸ್ಟ್ರಿಯಲ್ಲೂ.
ಹಾಗ್ ನೋಡಕ್ ಹೋದ್ರೆ ನಮ್ಮ ದೇವಾನ ದೇವತೆಗಳೆಲ್ಲ ನಾವು ಪೂಜಿಸೋ ದೇವರುಗಳೇ ಇಂಡಸ್ಟ್ರಿ ಬಿಟ್ಬಿಡಿ, ಕಲಾವಿದ್ರನ್ನ ಬಿಟ್ಬಿಡಿ, ನಾವು ಪೂಜಿಸೋ ದೇವರುಗಳೇ ಕಪ್ಪು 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 ಎಲ್ಲ.
ಹೌದು.
ಈಗ ನಾವು ಯಾವ ದೇವಸ್ಥಾನಕ್ಕೆ ಹೋದ್ರೆ ಯಾವ್ದು ಬಿಳಿ ಬಣ್ಣದಲ್ಲಿ ಯಾವ ದೇವ್ರುಗಳನ್ನ ನಾವು ನೋಡಕ್ಕಾಗಲ್ಲ. ನಾವ್ ಯಾವ ಯಾವ ದೇವಸ್ಥಾನಕ್ಕೆ ಹೋದ್ರು ಎಲ್ಲ ಕಪ್ಪು ಕಪ್ಪು ಕಪ್ಪುನೇ.
ಹ್ಮ್
ನಾವ್ ಯಾವ ದೇವರ ತಗೊಳ್ಳಿ, ಕಪ್ಪುಗೆ ಶೃಂಗಾರ ಚೆನ್ನಾಗ್ ಕಾಣಿಸುತ್ತೆ, ಬಿಳಿಗೆ ಶೃಂಗಾರ ಕಾಣಿಸೋದೇ ಇಲ್ಲ. ಹಾಗೆ ನೋಡಕ್ ಹೋದ್ರೆ ನಮ್ ಕಲಾವಿದ್ರು ಕಪ್ಪುಗಿರೋರು ಎಷ್ಟು ಜನ ಎಂತೆಂಥದ್ದನ್ನ ಸಾಧಿಸಿದ್ದಾರೆ.
ಹ್ಮ್
ಕಲೆಗೆ ಕಲೆನೇ ಇಂಪಾರ್ಟೆಂಟ್. ಕಲಾವಿದರಿಗೆ ಏನಂದ್ರೆ ಟ್ಯಾಲೆಂಟ್ ಅನ್ನುವಂಥದ್ದು, ಪ್ರತಿಭೆ ಅನ್ನುವಂಥದ್ದು ಏನಿದೆ ಅದು ಇಂಪಾರ್ಟೆಂಟ್ ಹೊರತು ಚಾರ್ಲಿ ಚಾಪ್ಲಿನ್ ನೋಡಿದ್ರೆ ಅವರು ಕುಳ್ಳ, ಒಂದ್ ಕಾಲ್ ಚಿಕ್ಕ, ಒಂದ್ ಕಾಲ್ ಸೊಟ್ಟ, ಈ ತರದ್ ನೋಡಿದ್ರೆ ಆ ತರ ವರ್ಲ್ಡ್ ಕ್ಲಾಸ್ ಆಕ್ಟರ್ ಅವರು.
ಹ್ಮ್ ಹ್ಮ್.
ಆ ತರದ ನಟನೆ ಇನ್ನೊಬ್ಬ ನಟ ಮುಂದೆ ಬರ್ಲೇ ಇಲ್ಲ ಈ ಚಾರ್ಲಿ ಚಾಪ್ಲಿನ್ ಅಂತ ನಟ.
ಅಂದ್ರೆ ಮೊದ್ಲೆಲ್ಲ ಕಲೆಗೆ ಬೆಲೆ ಸಿಗ್ತಾ ಇತ್ತು.
ಸೊ
ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಕಲೆಗಿಂತ ಕಲರ್ ಮುಖ್ಯ ಆಗಿದೆ. ಏನ್ ಹೇಳ್ತೀರಾ? ಹೌದು ತಾನೇ ಇದೆ. ಎಷ್ಟೊಂದ್ ಕಡೆ ಇವಾಗ ಎಷ್ಟೊಂದ್ ಜನಕ್ಕೆ ಕಲೆ ಇದ್ರೂ ಕೂಡ ಅವಕಾಶಗಳು ಸಿಗ್ತಾ ಇಲ್ಲ. ಯಾಕಂದ್ರೆ ಕಲರ್ ಮ್ಯಾಟರ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಮೊದ್ಲೆಲ್ಲ ಇದು ಈ ರೀತಿ ಇರ್ತಾ ಇರ್ಲಿಲ್ಲ.
ಹೌದು ಹೌದು ಹೌದು. ಇತ್ತೀಚಿನ ದಿನಗಳಲ್ಲಿ ಮುಂಚೆ ರಂಗಭೂಮಿಯಿಂದ ಬಂದ್ರೆ ಸಾಕಾಗಿತ್ತು, ಒಳ್ಳೆ ನಟ ಬಂದ್ರೆ ಸಾಕಾಗಿತ್ತು, ಅವ್ರಿಗೆ ಬಣ್ಣ ಹೆಂಗಿದ್ರು ಕಲರ್ ಬೆಳೀತಾ ಇದ್ರು ಸರಿ ಹೋಗ್ತಿತ್ತು.
ಹ್ಮ್
ಈಗ ಆಗ ನೋಡಿದ್ರೆ ಅಷ್ಟೇ, ಹೀರೋಯಿನ್ಗಳು ಕಲರ್ ಇಲ್ಲ. ಹಾಗ ನೋಡಕ್ ಹೋದ್ರೆ ತುಂಬಾ ಕಲರ್ ಇರೋ ಹುಡುಗರುಗಳಿಗೆ ನಟನೆ ಬರಲ್ಲ, ತುಂಬಾ ಕಪ್ಪಿರೋ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಡೀತಾ ಇತ್ತು, ಈಗಲೂ ನಡೀತದೆ, ಮುಂದೆನೂ ನಡೆದ್ರು ನಡೀಬೋದೇನೋ. ಕಲರು, ಫಿಟ್ನೆಸ್, ಸ್ಮಾರ್ಟ್ನೆಸ್ ಅನ್ನುವಂಥದ್ದು ಇಂಡಸ್ಟ್ರಿಗೆ ಬೇಕು ಅಂತ ಕೆಲವರು ಅನ್ಕೊಂಡಿರ್ತಾರೆ.
ಹ್ಮ್
ಅದಕ್ಕೆ ಆದ್ರೆ ಒಂದೊಂದ್ಸರಿ ಹೆಂಗಿರ್ತದೆ ಅದಕ್ಕೆ ಉತ್ತರ ಅಂತಂದ್ರೆ, ಇದನ್ನೆಲ್ಲನೂ ಮೀರಿ ಕಲೆನೇ ಮುಖ್ಯ, ಕಲೆ ಪ್ರತಿಭೆನೇ ಮುಖ್ಯ ಅನ್ನುವಂಥದ್ದು ಬರುತ್ತೆ.
ಹ್ಮ್
ಈಗ ದುನಿಯಾ ವಿಜಯ್ ಅವರು ಕಪ್ಪಗಿದ್ರು, ಸೊ ಸ್ಫುರದ್ರೂಪಿ ಏನೂ ಅಲ್ಲ, ಅವರು ಕಪ್ಪಗಿದ್ರು ಸ್ಫುರದ್ರೂಪಿ ಅಲ್ಲ.
ಹ್ಮ್. ಹೌದು.
ಆದ್ರೆ ಒಂದು ಸಿನಿಮಾ ಬ್ಲಾಕ್ ಬಸ್ಟರ್ ಆಗ್ತು, ದೊಡ್ಡ ಹೀರೋ ಆದ್ರು. ಆದ್ರೆ ಅದ್ರ ಹಿಂದಿನ ಪರಿಶ್ರಮ ಇದೆಯಲ್ಲ, ಅವರು ಸೈಕಲ್ ಹೊಡೆದಿದ್ದಾರಲ್ಲ ಇಂಡಸ್ಟ್ರಿಗೆ ಬಂದು, ನಾನು ಕಪ್ಪಗಿದ್ದೀನಿ, ನಾನು ಹಿಂಗಿದ್ದೀನಿ ಅಂತಂದ್ರು ನಾನು ಹೀರೋ ಆಗ್ತೀನಿ ಅನ್ನುವಂತ ಒಂದು ನಂಬಿಕೆ, ಅದನ್ನ ನಾವು ಪ್ರೇರಣೆಯಾಗಿ ಬೇರೆಯವ್ರಿಗೆ ತಿಳಿಸ್ಕೊಡ್ಬೇಕು ಹೊರತು ಕಪ್ಗಿದ್ರೆ ಆಗಲ್ಲ ಅಂತಲ್ಲ. ಈಗ ದುನಿಯಾ ವಿಜಯ್ ಎಲ್ಲಾರ್ದು ಫ್ಲಾಪ್ ಆಗ್ತಿರ್ಬೇಕಾದ್ರೆ ದುನಿಯಾ ವಿಜಯ್ ಸಿನಿಮಾಗಳು ಹಿಟ್ ಆಗ್ತಿವೆ, ಡೈರೆಕ್ಷನ್ ಸಕ್ಸಸ್ ಆಗ್ತಾ ಇದ್ದಾರೆ, ಮತ್ತೆ ಆಕ್ಟಿಂಗ್ ಅಲ್ಲಿ ಸಕ್ಸಸ್ ಆಗಿದ್ದಾರೆ, ಕಪ್ಗಿದ್ದಾರೆ ಅವರು.
ಹೌದು. ಹ್ಮ್ ಹ್ಮ್
ನಾವು ನಮ್ ಕನ್ನಡದ ಮಟ್ಟಕ್ಕೆ ಹೋದ್ರೆ ನಮ್ಮ ರೆಬಲ್ ಸ್ಟಾರ್ ಅಂಬರೀಶ್ ಕಪ್ಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕೊನೆ ಕೊನೆಗೆ ಅವರು ರೆಬಲ್ ಸ್ಟಾರ್ ಆಗಿ ಇಡೀ ಕರ್ನಾಟಕದಲ್ಲಿ ಯಾವತ್ತಿಗೂ ಮರೆಯಲಾಗದಂತ ಒಬ್ಬ ಅದ್ಭುತ ಕಲಾವಿದ ಅದ.
ಹೌದು.
ಹಾಗೆ ನೋಡಕ್ ಹೋದ್ರೆ ಕಪ್ಪಗಿರುವಂತಹ ಎಷ್ಟೋ ನಟರುಗಳು ಇವತ್ತು ಅಗ್ರಶ್ರೇಣಿನಲ್ಲಿದ್ದಾರೆ, ಎಲ್ಲ ಪ್ರತಿಯೊಂದು ಕೂಡ.
ಅಂದ್ರೆ ಇವಾಗ ಒಂದಿದು ಜನಪ್ರಿಯ ಶೋನೇ ಆಗಿ ಜನಪ್ರಿಯ ಶೋನಲ್ಲಿ ಈ ರೀತಿ ಅವ್ರು ತಮಾಷೆಗೆ ಮಾತಾಡಿದ್ರು, ಇನ್ನೊಂದೇನೋ ಮಾತಾಡಿದ್ರು, ಈ ರೀತಿ ಮಾತನಾಡಿದ್ರೆ ಒಬ್ಬ ಪಾಪ್ಯುಲರ್ ನಟನಿಗೆ ಈ ರೀತಿಯಾಗಿ ಪ್ರಶ್ನೆಯನ್ನ ಕೇಳಿದಾಗ ಇನ್ನ ಜನಸಾಮಾನ್ಯರು ಜನಸಾಮಾನ್ಯರಲ್ಲಿ ಇನ್ನೆಷ್ಟರ ಮಟ್ಟಿಗೆ ಇದು ಈ ಒಂದು ಕಲ್ಲರಿನ ತಾರತಮ್ಯ ಇರಬೇಡ.
ಹಾ ಹೌದು, ಜನಸಾಮಾನ್ಯರು ಅಂದ್ರೆ ಅವ್ರ ತಂಡದವ್ರನ್ನೇ ಅವ್ರು ಆ ತರ ಆಡ್ಕೋತಾರೆ. ಈಗ ಕಪಿಲ್ ಶರ್ಮಾ ಶೋ ಅನ್ನುವಂತ ತಂಡದಲ್ಲಿ ಒಂದು 7-8 ಜನ ಆಕ್ಟರ್ಸ್ ಇದ್ದಾರೆ, ಆಕ್ಟರ್ಗಳು ಆಕ್ಟರ್ಸ್ ಗಳಿದ್ದಾರೆ, ನಟರು.
ಹ್ಮ್ ಹ್ಮ್ ಹ್ಮ್
ಸೊ ಆ 7-8 ಜನಕ್ಕೂ ಏನು ಊನ ಇಲ್ಲ ಅಂದ್ರೆ ಒಂದು ಊನ ಮಾಡ್ತಾರೆ. ಎಲ್ಲಾರು ಚೆನ್ನಾಗಿದೆ ಅಂತಂದ್ರೆ ಅವ್ರನ್ನ ಡೂಪ್ಲಿಕೇಟ್ ಶಾರುಖ್ ಖಾನ್ ಮಾಡ್ತಾರೆ, ಇಲ್ಲಾಂದ್ರೆ ಡೂಪ್ಲಿಕೇಟ್ ಸಲ್ಮಾನ್ ಖಾನ್ ಮಾಡ್ತಾರೆ.
ಹ್ಮ್
ಡೂಪ್ಲಿಕೇಟ್ ಸಲ್ಮಾನ್ ಖಾನ್ ಹತ್ರ ಡೂಪ್ಲಿಕೇಟ್ ಸಲ್ಮಾನ್ ಖಾನ್ ತರ ಬಿಹೇವ್ ಮಾಡಿಸ್ತಾರೆ, ಸಲ್ಮಾನ್ ಖಾನ್ ತರ ಬಿಹೇವ್ ಮಾಡಿಸ್ತಾರೆ, ಶಾರುಖ್ ಖಾನ್ ಡೂಪ್ಲಿಕೇಟ್ ಶಾರುಖ್ ಖಾನ್ ಹತ್ರ ಶಾರುಖ್ ಖಾನ್ ಹತ್ರ ತರ ಬಿಹೇವ್ ಮಾಡಿಸ್ತಾರೆ.
ಹ್ಮ್
ಅಪಾರ್ಟ್ ಫ್ರಮ್ ಅದಲ್ದೇನೆ ಕೂಡ ಒಬ್ರು ದಪ್ಪಕ್ಕಿರ್ತಾರೆ, ಒಬ್ರು ತುಟಿ ದಪ್ಪಕ್ಕಿದೆ ಅನ್ನುವಂಥದ್ದು ಒಂದು ಹೀರೋಯಿನ್ ಆಡ್ಕೋತಾರೆ. ಸೊ ಅವರು ಅವ್ರ ಟೀಮನ್ನು ಆಡ್ಕೊಳ್ತಾ ಇರ್ತಾರೆ.
ಹ್ಮ್
ಜೊತೆಗೆ ಯಾರು ಆಡಿಯನ್ಸ್ ಪ್ರಶ್ನೆ ಕೇಳಿದ್ರೆ ಯಾರೋ ತಲೆ ಉದ್ರೋಗಿರೋರಿದ್ರೆ ಅದನ್ನ ಆ ಕ್ಷಣದಲ್ಲಿ ತಮಾಷೆ ತೆಗೆದ್ರೆ. ಒಂದು ಏನ್ ಹೇಳ್ಬೇಕು ಅಂತಂದ್ರೆ, ಕಪಿಲ್ ಶರ್ಮಾ ಶೋನ ನೋಡಿ ತುಂಬಾ ಜನ ಖುಷಿ ಪಡ್ತಾರೆ. ಮತ್ತೆ ತುಂಬಾ ಅದು ಶೋನ ಯಾಕೆ ಜನಗಳಿಗೆ ಇಷ್ಟ ಆಗಿದೆ ಅಂತಂದ್ರೆ, ಎಷ್ಟೋ ಜನ ಕಾಯಿಲೆ ಬಂದು ಇನ್ನು 6 ತಿಂಗ್ಳಿಗೆ ಸಾಯೋರು, 1 ವರ್ಷಕ್ಕೆ ಸಾಯೋರು, ಆ ಶೋನ ನೋಡ್ತಾ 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 ತಮ್ಮ ನೋವನ್ನ ಮರಿತಾ ಇದ್ದಾರೆ ಅನ್ನುವಂಥದ್ದನ್ನ ಎಷ್ಟೋ ಆಡಿಯನ್ಸ್ ಗಳು ಬಂದು ಆ ಶೋಗ್ ಬಂದು ಅವರೇ ಹೇಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಅವ್ರು ಯಾರನ್ನೋ ಹೀಯಾಳ್ಸಿದ್ರು, ಯಾರನ್ನೋ ಹೀಯಾಳ್ಸಿದ್ರು ಕೂಡ ಏನೋ ಒಂದ್ ಕಡೆ ಒಂದ್ 4 ಜನ ನಾಳೆ ದಿನಗಳು ಕತ್ಲಾಗ್ತಿವೆ ನಮ್ಗೆ ಅನ್ನುವಂಥ ಜನಗಳು ಅದನ್ನ ನೋಡಿ ಆ ಸಮಯದಲ್ಲಿ ನಗ್ತಾ ನಗ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಸಮಾಧಾನದ ವಿಚಾರ ಅಷ್ಟೇ.
ಹ್ಮ್
ಕಪಿಲ್ ಶರ್ಮಾ ಶೋನಲ್ಲಿ ಅವ್ರ ಸರ್ಕ್ಗಳು, ಅವ್ರಿಗೆ ವಾರ ವಾರ ಸರ್ಕ್ಗಳನ್ನ ಬರೆಯೋರ್ನ ಆ ತರದ ಕಾಮಿಡಿ ಕ್ರಿಯೇಟ್ ಮಾಡೋದನ್ನ ಕಷ್ಟ ಆಗಿ ಅವ್ರವ್ರ ಟೀಮನ್ನೇ ಅವ್ರವರೇ ಕಾಲು ಎಳ್ಕೊಂಡು ಈ ತರ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಆದ್ರೆ ಬಣ್ಣದ ಬಗ್ಗೆ ಅದೇ ಆ ಟೀಮ್ ಅಲ್ಲಿ ಅವ್ರ ಸ್ಕ್ರಿಪ್ಟ್ ಆಗಿರೋದ್ರಿಂದ ಅವರೇ ಒಪ್ಪಿಗೆ ಇರೋದ್ರಿಂದ ಓಕೆ, ಇವ್ರನ್ನ ಕರ್ಸ್ಕೊಂಡಿರೋದು ಇನ್ವೈಟ್ ಮಾಡಿ ಗೆಸ್ಟ್ ಇವ್ರು ಒಬ್ರು ಅತಿಥಿ, ಅಟ್ಲಿ ಒಬ್ರು ಅತಿಥಿ, ಅತಿಥಿ ಒಬ್ಬ ಇವತ್ತು ಸಾಮಾನ್ಯ ಅಲ್ಲ, ಇಡೀ ಭಾರತದಲ್ಲಿ ನಂಬರ್ 1 ಪೊಸಿಷನ್ ಅಲ್ಲಿ ಇರುವಂತಹ ಒಬ್ಬ ನಿರ್ದೇಶಕ ಅಟ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ಜವಾನ್ ಚಿತ್ರ ನೀವು ಗೊತ್ತಿರ್ಬೋದು, ಗಳಿಕೆಯಲ್ಲಿ ಶಾರುಖ್ ಖಾನ್ದು ಮತ್ತೆ ಎಲ್ಲಾರ್ದು ಟಾಪ್ ಲೆವೆಲ್ ಹೋಗಿದೆ ಜವಾನ್.
ಹ್ಮ್ ಹ್ಮ್ ಹ್ಮ್
ಟಾಪ್ 5 ಅಲ್ಲಿ ಜವಾನ್ ಕೂಡ ಒಂದು. ಏನ್ RRR, Bahubali, KGF ಇವೆಲ್ಲ ನೋಡಿದ್ರೆ ಅದು ಆ ಸಾಲಲ್ಲಿ ಜವಾನ್ ಕೂಡ ಇದೆ.
ಹ್ಮ್
ಅಂತ ಡೈರೆಕ್ಟರ್ಗಳು ಅಂದ್ರೆ ಅದು ಗಳಿಕೆಯಲ್ಲಿ ಅಟ್ಲಿದು ನಂಬರ್ 1 ಪ್ಲೇಸ್ ಹೋಗಿದೆ ಆ ಸಿನಿಮಾ.
ಹ್ಮ್ ಹ್ಮ್
ಅದು ಬಾಲಿವುಡ್ ಅವ್ರಿಗೆ ಮಾಡ್ಕೊಟ್ಟಿರುವಂತದ್ದು. ಸೊ ಹಂಗಾಗಿ ಈ ಅಟ್ಲಿ ಗೆಸ್ಟ್ ನ ಕರೆಸಿ ಕಲರ್ ಬಗ್ಗೆ ಮಾತಾಡಿದ್ದು ಅದು ಅಕ್ಷಮ್ಯ ಅಪರಾಧ. ಆತರ ಗೆಸ್ಟ್ ಗಳನ್ನ ಕರೆಸಿ ನಮ್ಗೆ ಅಟ್ಲಿ ಅವರು ಅದಕ್ಕೆ ಗೌರವಯುತವಾಗಿ ಉತ್ತರ ಕೊಟ್ಟಿದ್ದಾರೆ. ಅವ್ರು ಅರ್ಥ ಮಾಡ್ಕೊಂಡ್ರೆ ಅದು ಸರಿ, ಇನ್ನೊಂದ್ಸರಿ ಕರ್ಸಿ ಆತರ ಮಾತಾಡಬಾರ್ದು. ಇಲ್ಲ ಅಂತಂದ್ರೆ ಅಟ್ಲಿಗೇನೂ ಆಗಲ್ಲ.
ಹೌದು.
Atlee is a talented, ಯಾವತ್ತು ಟ್ಯಾಲೆಂಟ್ ಬರ್ನ್ ಆಗಲ್ಲ ಅವ್ರಿಗೆ. ಅವ್ರಿಗೆ ಬರ್ನ್ ಆಗಿ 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 ಅವ್ರಿಗೆ ಸರ್ಕಿಲ್ದೇನೆ ಇನ್ನೊಬ್ರನ್ನ ಆಡ್ಕೊಳ್ಳೋದು ಅಂತ. ಅವ್ರವ್ರ ಟೀಮ್ನ ಆಡ್ಕೊಂಡಿದ್ರೆ ಪರವಾಗಿರ್ಲಿಲ್ಲ.
ಹ್ಮ್
ಅಟ್ಲಿನೇ ಆಡ್ಕೊಳ್ಳೋದಿದೆಯಲ್ಲ, ಗೆಸ್ಟ್ ನ ಕರ್ಸಿ ಆಡ್ಕೊಳ್ಳೋದಿದೆಯಲ್ಲ, ಪ್ರೋಗ್ರಾಮ್ ಕರ್ಸಿ ಅದು ಬಣ್ಣನ ಆಡ್ಕೊಳ್ಳೋದಿದೆಯಲ್ಲ, ಅದು ತಪ್ಪು ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅವ್ರ ಬ್ರಿಲಿಯನ್ಸಿ ಏನಿದೆ, ಅವ್ರು ಹೇಗ್ ಸಿನಿಮಾ ಮಾಡ್ತಾರೆ, ಹೇಗ್ ಕತೆ ಮಾಡ್ತಾರೆ, ಎಲ್ಲಿ ಕತೆನ ಎಳೆನ ಎಲ್ಲಿ ಸಿಗುತ್ತೆ, ಅವ್ರ ಬಿಹೇವಿಯರ್ ಹೆಂಗ್ ಕ್ಯಾಚ್ ಮಾಡ್ತಾರೆ, ಒಂದೊಂದ್ ಮ್ಯಾನರಿಸಮ್ ನ ಒಂದೊಂದ್ ಸಿನಿಮಾದಲ್ಲೂ ಒಬ್ಬೊಬ್ಬ ನಾಯಕನಿಗೆ ಒಂದೊಂದ್ ಮ್ಯಾನರಿಸಮ್ ಇದ್ದಾರೆ. ಅಟ್ಲೀಸ್ಟ್ ಸಿನಿಮಾಗಳನ್ನ ಅಷ್ಟು ನೋಡ್ಕೊ ಬಂದ್ರೆ ಒಂದೊಂದು ಸಿನಿಮಾದಲ್ಲೂ ಒಬ್ಬ ನಾಯಕನಿಗೆ ಆಗ್ಲಿ ನಾಯಕಿಗೆ ಆಗ್ಲಿ ಒಂದು ಸಣ್ಣ ಪಾತ್ರ, 10 ನಿಮಿಷ ಇರೋ ಪಾತ್ರಗೂ ಒಂದು ಮ್ಯಾನರಿಸಮ್ ಇದಾರೆ. ಅವ್ರ ಹತ್ರ ತಿಳ್ಕೊಳ್ಳುವಂತ ವಿಚಾರಗಳು, ತಿಳಿಸ್ಕೊಡುವಂತ ವಿಚಾರಗಳು ತುಂಬಾ ಇತ್ತು. ಅದನ್ ಬಗ್ಗೆ ಮಾತಾಡ್ಬೋದಿತ್ತು. ಕಲರ್ ಬಗ್ಗೆ ಮಾತಾಡೋದು ಅಂತ ಅವಶ್ಯಕತೆ ಇದ್ದಿರ್ಲಿಲ್ಲ. ಅಂತ ಅವಶ್ಯಕತೆ ಏನು ಕಪಿಲ್ ಶರ್ಮಾಗೆ ಬೇಕಾಗಿರ್ಲಿಲ್ಲ ಕಲರ್ ಬಗ್ಗೆ ಮಾತಾಡುವಂಥದ್ದು.
ಓಕೆ ಓಕೆ ಅಂದಾನಿ ಅವರೇ,
ಅವ್ರ ಟ್ಯಾಲೆಂಟ್ ಬಗ್ಗೆ ಮಾತಾಡಿದ್ರೆ ಅವರು ಇನ್ನು 10 ಎಪಿಸೋಡ್ ಮಾಡುವಷ್ಟು ಟ್ಯಾಲೆಂಟ್ ಅಟ್ಲಿ ಹತ್ರ ಇದೆ.
ಓಕೆ, ಧನ್ಯವಾದಗಳು ಅಂದಾನಿ ಅವರೇ. ಎಸ್ ವೀಕ್ಷಕರೇ, ಇದೀಗ ಯಾವುದೇ ರೀತಿಯಾದಂಥ ಜನಪ್ರಿಯವಾದಂಥ ಶೋ ಆಗಿರಲಿ, ಈ ರೀತಿ ಒಬ್ಬ ಗೆಸ್ಟನ್ನು ಕರೆಸಿ ಅವ್ರನ್ನ ಒಂದು ಅಪಹಾಸ್ಯ ಮಾಡುವಂಥ ರೀತಿಯಲ್ಲಿ ಮಾತನಾಡೋದು ಅಷ್ಟರ ಮಟ್ಟಿಗೆ ಸರಿಯಾದಂಥ ವಿಷಯ ಅಲ್ಲ. ಅವರು ಯಾವ ರೀತಿಯಾಗಿ ಮಾತನಾಡಿದ್ದಾರೆ, ಅದಕ್ಕೆ ಅಟ್ಲಿ ಅವರು ಯಾವ ರೀತಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಒಂದು ವಿಡಿಯೋ ಇದೆ, ನೋಡ್ಕೊಂಡು ಬರೋಣ ಬನ್ನಿ.
कपिल शर्मा ने जवान के डायरेक्टर एटली का उड़ाया मजाक। कपिल के शो में बेबी जॉन की स्टार कास्ट आ पहुंची थी, जहां उस फिल्म के डायरेक्टर एटली को भी बुलाया गया था। बातचीत के दरमियान कपिल ने एटली से एक सवाल पूछा कि आप जवान हैं, बड़े डायरेक्टर हैं, कभी आपके साथ ऐसा हुआ है कि आप जब किसी बड़े स्टार से मिलने गए हो और उन्हें ऐसा लगा ही ना हो कि आप एटली हो? इस सवाल को सुनकर सभी हंसने लगे, लेकिन एटली ने इसका बड़े सरलता से जवाब दिया। वो बोले कि प्रोड्यूसर ये नहीं देखते कि मैं कैसा दिखता हूँ, बल्कि ये देखते हैं कि मेरा काम कैसा है। वो मेरे रंग को नहीं, मेरे दिल को देखते हैं। एटली का यह हाजिर जवाब सुनकर लोगों ने उनके लिए जोरों से तालियां बजाई, लेकिन ये सवाल कपिल शर्मा ने पूछा, इसलिए उन्हें ट्रोल भी किया गया। लोगों ने यह तक कह दिया कि कपिल शर्मा बॉडी शेमिंग करते हैं। इस पूरी खबर के बारे में आपके क्या ख्याल है तो मुझे कमेंट सेक्शन में जरूर बताइए। कपिल शर्मा।
ಕಪಿಲ್ ಅವರು ಅಟ್ಲಿ ಅವರನ್ನ ಬಣ್ಣವನ್ನ ಇಟ್ಕೊಂಡು ಅಪಹಾಸ್ಯ ಮಾಡುವಂತ ರೀತಿಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ರು ಕೂಡ ಅದಕ್ಕೆ ಎಷ್ಟು ಸಾವಧಾನದಿಂದ ಉತ್ತರವನ್ನ ಕೊಟ್ಟಿದ್ದಾರೆ ಅಟ್ಲಿ ಅವರು ಅಂದ್ರೆ, ಆ ಒಂದು ಯಾವುದೇ ಒಬ್ಬ ವ್ಯಕ್ತಿಯನ್ನಾಗ್ಲಿ ಬಣ್ಣದಿಂದ ಅಳೆಯೋದಿಲ್ಲ, ಅವರ ಒಂದು ಮನಸ್ಸೇನಿದೆ ಆ ಒಂದು ಹೃದಯದಿಂದ ನೋಡಿದಾಗ ಆ ವ್ಯಕ್ತಿ ಏನು, ಆ ವ್ಯಕ್ತಿಯ ವ್ಯಕ್ತಿತ್ವವೇನು ಅನ್ನೋದು ಗೊತ್ತಾಗುತ್ತೆ. ಅದನ್ನು ಬಿಟ್ಟು ಅವರು ಕಪ್ಪಿದ್ದಾರೆ, ಇವ್ರು ಬೆಳ್ಳಗಿದ್ದಾರೆ, ಈ ರೀತಿಯಾಗಿ ಬಣ್ಣದಿಂದ ಯಾವ ವ್ಯಕ್ತಿಯನ್ನ ಅಳೆದು ತೂಗಿ ನೋಡುವಂಥದ್ದಿದೆಯಲ್ಲ, ಅದು ಅಷ್ಟೊಂದು ರೀತಿ ಸರಿಯಲ್ಲ, ಅದು ಸರಿಯೇ ಅಲ್ಲ. ಆ ರೀತಿ ಮಾಡ್ಲೂಬಾರ್ದು. ಅದರಲ್ಲೂ ತಮ್ಮ ಒಂದು ಶೋಗೆ ಒಬ್ಬ ಗೆಸ್ಟನ್ನ ಕರೆಸಿ, ಒಬ್ಬ ನಾಯಕ ನಟನನ್ನ ಕರೆಸಿ ಅವ್ರ ಮುಂದೆ ಈ ರೀತಿ ಅಪಹಾಸ್ಯವಾಗಿ ಮಾತನಾಡೋದಿದೆಯಲ್ಲ, ಅದು ಸಮಂಜಸವಾದಂಥದ್ದಲ್ಲ. ಇನ್ನು ಮುಂದೆ ಆದರೂ ಈ ರೀತಿ ಕೆಲವೊಂದಷ್ಟು ವಿಚಾರಗಳನ್ನ ಒಬ್ಬ ವ್ಯಕ್ತಿಯ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಬೇಕಿದ್ರೆ ಸ್ವಲ್ಪ ಆಲೋಚನೆಯನ್ನ ಮಾಡಿ ಮಾತನಾಡೋದಿದೆಯಲ್ಲ, ಅದು ಒಂದು ರೀತಿ ಒಳ್ಳೆಯದಾಗುತ್ತೆ. ಇನ್ನು ಮುಂದೆ ಆದರೂ ಕಪಿಲ್ ಅವರು ಈ ರೀತಿ ಗೆಸ್ಟನ್ನ ಕರೆಸಿ ಅವರ ಬಣ್ಣದ ವಿಚಾರವಾಗಿ ಕೆಲವೊಂದಷ್ಟು ಅವರ ವಿಚಾರವಾಗಿ ದೈಹಿಕವಾಗಿ ಮಾತನಾಡುವಂಥದ್ದು ಕೆಲವೊಂದನ್ನ ಬಿಟ್ಟರೆ ಬೇರೆ ಎಲ್ಲವೂ ಕೂಡ ತುಂಬಾ ಉತ್ತಮವಾಗಿ ಮೂಡ್ ಬರುತ್ತೆ ಅಂತ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೆ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.